ನನಗೆ ಇದನ್ನು ಗೌರ್ಮೆಂಟ್ ಅಧಿಕಾರಿಗಳು ಕಳಿಸಿದರು. ಇಲ್ಲಿ ಕೃಷಿ ಅಂತಂದರೆ ಯಾರು ಒಂದು ರೈತರು ಇರ್ತಾರೆ ಅಂಥವ್ರಿಗೆ ಈ ಮಾಹಿತಿಯನ್ನು ದಯವಿಟ್ಟು ತಲುಪಿಸಿ. ಕರ್ನಾಟಕದಲ್ಲಿ ಇರುವಂತಹ ಪ್ರತಿಯೊಬ್ಬ ರೈತರು ಕೂಡ ಈ ವಿಡಿಯೋನ ನೋಡಲೇಬೇಕು. ಈ ವಿಡಿಯೋ ಎಷ್ಟರ ಮಟ್ಟಿಗೆ ಇಂಪಾರ್ಟೆಂಟ್ ಅಂತಂದರೆ ನಿಮ್ಮ ಜೀವನವನ್ನೇ ಬದಲಿಸುವಂತಹ ಒಂದು ವಿಡಿಯೋ ಇದಾಗಿರುತ್ತೆ. ಹೌದು, ನಾನು ಸ್ವಲ್ಪ ನಿಮಗೆ ಮೋಟಿವೇಶ್ನಲ್ ಆಗಿಯೂ ಕೂಡ ಹೇಳ್ತೇನೆ. ಸೊ ಈ ಒಂದು ಸುದ್ದಿಯನ್ನು ಕೇಳಿದರೆ ಇವು ಸುಮಾರು ಅಪ್ಡೇಟ್ಗಳಿದ್ದಾವೆ, 7 ಅಪ್ಡೇಟ್ಗಳಿದ್ದಾವೆ. ಈ 7 ಅಪ್ಡೇಟ್ಗಳು ಇಲ್ಲಿ ಯಾರು ರೈತರು ಇರ್ತಾರೆ ಅಂತಹ ಒಂದು ರೈತ ಬಾಂಧವರಿಗೆ ಈ 7 ಅಪ್ಡೇಟ್ಗಳು ಅಪ್ಲೈ ಆಗ್ತವೆ. ನಾನು ಒಂದಾದ್ಮೇಲೆ ಒಂದೊಂದನ್ನು ತಿಳಿಸ್ತಾ ಹೋಗ್ತೇನೆ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಸ್ವಲ್ಪ ಬೋರ್ ಬರ್ಬೋದು, ಆದರೂ ಕೂಡ ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ಕೊನೆಯವರೆಗೂ ಕೂಡ ನೋಡಿ. ಮತ್ತು ನಿಮ್ಗೆ ಏನೇ ಡೌಟ್ ಇದ್ರೂ ಕೂಡ ಕೆಳಗಡೆ ಕಾಮೆಂಟ್ ಮಾಡೋದನ್ನು ನೀವು ಮರಿಬೇಡಿ. ನೀವು ಕಾಮೆಂಟ್ ಮಾಡಿದರೆ ನಾನು ನಿಮಗೆ ರಿಪ್ಲೈ ಮಾಡ್ತೇನೆ. ನೋಡಿ, ಕೃಷಿ ಮಾರುಕಟ್ಟೆ ಸಮಿತಿ ಹುಬ್ಬಳ್ಳಿ. ಸೊ ಈ ಹುಬ್ಬಳ್ಳಿಯಿಂದ ನನಗೆ ಒಂದು ಇನ್ಫಾರ್ಮೇಷನ್ ಗೊತ್ತಾಯಿತು. ಆ ಒಂದು ಉದ್ದೇಶದಿಂದ ಇದನ್ನು ಕರ್ನಾಟಕಕ್ಕೆ ತಲುಪಿಸಬೇಕು ಅನ್ನುವಂತಹ ಉದ್ದೇಶದಿಂದ ಕರ್ನಾಟಕದಲ್ಲಿ ಇರುವಂತಹ ಎಲ್ಲ ಜಿಲ್ಲೆಯ ರೈತರಿಗೂ ಕೂಡ ಇದು ಗೊತ್ತಾಗಬೇಕು ಅನ್ನುವಂತಹ ಒಂದು ಉದ್ದೇಶದಿಂದ ಈ ವಿಡಿಯೋನ ಮಾಡ್ತಾ ಇದ್ದೇನೆ. ವೀಕ್ಷಕರೇ ಬನ್ನಿ, ಇವಾಗ ತಡ ಮಾಡೋದು ಬೇಡ, ನೇರವಾಗಿ ವಿಷಯಕ್ಕೆ ಬರೋಣ. ವೀಕ್ಷಕರೇ, ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ನೀವೇನಾದರೂ ಮೊದಲನೆಯ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ದರೆ ಹಾಗೂ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ. ನೀವು ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಅಲ್ಲಿ ಒಂದು ಬೆಲ್ ಐಕಾನ್ ಕಾಣುತ್ತೆ, ಅದನ್ನು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆದಷ್ಟು ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಬೆಲ್ ಐಕಾನ್ ಆಲ್ ಅಂತಾನೆ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾನೆ. ಅದ್ರ ಜೊತೆಗೇನೆ ನೀವೇನು ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ತಪ್ಪದೆ ಲೈಕ್ ಮಾಡೋದನ್ನು ಮರಿಬೇಡಿ. ನಾನು 500 ಲೈಕ್ಗಳನ್ನ ನಿಮ್ಮಿಂದ ಕೇಳ್ತಾ ಇದ್ದೇನೆ ಅಷ್ಟೇ. ನೀವೆಲ್ಲರೂ ಕೂಡ ಮಾಡಿದರೆ ಇನ್ನೂ ಜಾಸ್ತಿನೇ ಆಗುತ್ತೆ. ಅಟ್ಲೀಸ್ಟ್ 500 ಲೈಕ್ ಅಂತಂದರೆ 500 ಲೈಕ್ಗಳನ್ನು ನಿಮ್ಮಿಂದ ಕೇಳ್ತಾ ಇದ್ದೇನೆ. ಈ ವಿಡಿಯೋನ ನೋಡ್ತಾ ಇರುವಂತಹ ಪ್ರತಿಯೊಬ್ಬ ವೀಕ್ಷಕರು ಕೂಡ ಮಾಡಿದರೆ ತಪ್ಪದೆ 500 ಲೈಕ್ ಆಗೇ ಆಗುತ್ತೆ. ಓಕೆ, ಬನ್ನಿ, ಇವಾಗ ತಡ ಮಾಡೋದು ಬೇಡ, ನೇರವಾಗಿ ವಿಷಯಕ್ಕೆ ಬರ್ತಾನೆ. ನೋಡಿ, ಮೊದಲನೆಯ ಅಪ್ಡೇಟು ಏನು, ಎರಡನೆಯ ಅಪ್ಡೇಟ್ ಏನು, ಟೋಟಲ್ ಆಗಿ 7 ಅಪ್ಡೇಟ್ಗಳಿದ್ದಾವೆ. ಈ 7 ಅಪ್ಡೇಟನ್ನು ತಿಳ್ಕೊಳ್ಳಿ. ಇದರಿಂದ ನಿಮಗೆ ತುಂಬ ಅಂತಂದರೆ ತುಂಬಾ ಒಂದು ಇನ್ಫಾರ್ಮೇಷನ್ನು ಸಿಗುತ್ತೆ, ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಇನ್ಫಾರ್ಮೇಷನ್ನು ಸಿಗುತ್ತೆ. ಓಕೆ, ಮೊದಲನೆಯ ಒಂದು ಮಾಹಿತಿ ಇದೆಲ್ಲರಿಗೂ ಕೂಡ ಗೊತ್ತು, ಇದೇನು ಅಷ್ಟೊಂದು ಇಂಪಾರ್ಟೆಂಟ್ ಅಲ್ಲ, ಬಟ್ ನಾನು ನಿಮಗೆ ತಿಳಿಸ್ತೇನೆ ಇಂಪಾರ್ಟೆಂಟ್ ಇದರಲ್ಲಿ ಯಾವ್ಯಾವುದು ಇದಾವೆ ಅಂತ. ನೋಡಿ, ನಿಯಂತ್ರಿತ ಮಾರುಕಟ್ಟೆಯಲ್ಲಿಯೇ ಅಂತಂದರೆ APMCಯಲ್ಲಿಯೇ ನಿಮ್ಮ ಉತ್ಪನ್ನಗಳನ್ನು ಮಾರಾಟ ಮಾಡಿ ಇಲ್ಲಿ ಸ್ಪರ್ಧಾತ್ಮಕ ಬೆಲೆಯನ್ನು ಪಡೆಯಿರಿ. ನೋಡಿ, ಇವ್ರೇನು ಹೇಳಿದ್ದಾರೆ ಅಂತಂದರೆ ನೀವೇನು ವರ್ಷ ಪೂರ್ತಿ ಕಷ್ಟಪಟ್ಟು ಬೆಳೆದಿರ್ತೀರಲ್ವಾ, ಅದ್ರ ಬಗ್ಗೆ ಒಂದು ಅಪ್ಡೇಟನ್ನು ಕೊಟ್ಟಿದ್ದಾರೆ. ನಾನು ನಿಮಗೆ ನಿಮ್ಮ ಭಾಷೆಯಲ್ಲಿ ಹೇಳ್ತೇನೆ, ಸರಿಯಾಗಿ ಅರ್ಥ ಮಾಡ್ಕೊಂಡು ತಿಳ್ಕೊಳ್ಳಿ. ಇಲ್ಲಿ ನಿಯಂತ್ರಿತ ಮಾರುಕಟ್ಟೆಯಲ್ಲಿಯೇ ಅಂತಂದರೆ APMC, ನಿಮ್ಮ ಹತ್ತಿರದಲ್ಲಿ APMCಗಳಿದ್ದೇ ಇರ್ತವೆ, ಅಲ್ಲಿಯೇ ನಿಮ್ಮ ಒಂದು ಏನು ಈ ಬೆಳೆ ಬಂದಿರುತ್ತೆ ಅದನ್ನು ಅಲ್ಲಿ ನೀವು ಮಾರಿದರೆ, ಸೊ ಇದರಿಂದ ಮಿಡಲ್ ಅಂತಂದರೆ ಮಧ್ಯದಲ್ಲಿ ದಲ್ಲಾಳಿಗಳು ಅಂತ ಇರ್ತಾರೆ. ಸೊ ಇವರಿಗೆ ಹೋಗುವಂತಹ ಕಮಿಷನ್ ತಪ್ಪಿಟ್ಟು ಅಲ್ಲಿ ಜಾಸ್ತಿ ಅಂತಂದರೆ ಇವಾಗ ಮೆಕ್ಕೆಜೋಳ ಅಥವಾ ಭತ್ತ, ಈ ಭತ್ತ ಸುಮಾರು 2200 ರೂಪಾಯಿ ಒಂದು ಕ್ವಿಂಟಲ್ ಇದೆ. ಆದರೆ ನೀವು ಅಲ್ಲಿ ಹೋಗಿ ಮಾರಿದರೆ ಇಲ್ಲಿ ಯಾವುದೇ ರೀತಿ ನೀವು ದಲ್ಲಾಳಿಗಳಿಗೆ ದುಡ್ಡು ಕೊಡುವಂತಹ ಅವಶ್ಯಕತೆ ಇರೋದಿಲ್ಲ, ಕಮಿಷನ್ ಕೊಡುವಂತಹ ಅವಶ್ಯಕತೆ ಇರೋದಿಲ್ಲ. ಅಲ್ಲಿ ನಿಮಗೆ 2500 ರೂಪಾಯಿ ಹೀಗೆಲ್ಲ ಸಿಕ್ಬಿಡುತ್ತೆ. ಮತ್ತು ದಲ್ಲಾಳಿಗಳು ಚೀಲದ ರೇಟು ಮತ್ತು ಇನ್ನಿತರೆ ರೇಟು ಅಂತ ಅದನ್ನೆಲ್ಲ ಮುರ್ಕೊಳ್ತಾರೆ. ಹಾಗಾಗಿ ನೀವು ಆದಷ್ಟು APMC ಮಾರುಕಟ್ಟೆಯಲ್ಲಿಯೇ ನಿಮ್ಮ ಒಂದು ಬೆಳೆಯನ್ನು ನೀವು ಮಾರಿ ಅಂತ ಒಂದು ಅಪ್ಡೇಟನ್ನು ಕೊಟ್ಟಿದ್ದಾರೆ. ಇವಾಗ ಎರಡನೆಯ ಅಪ್ಡೇಟ್ ಏನಂತಂದರೆ, ದಲ್ಲಾಳಿಯನ್ನು ನೀಡಬೇಡಿ. ನೋಡಿ, ಯಾರಿಗೇನೆ ನೀವು ಇದು ಮಾಡ್ತೀರಾ ಅಂತಂದರೆ, ಈ ಒಂದು ಬೆಳೆಗಳನ್ನು ನೀವು ಮಾರ್ತೀರಾ ಅಂತಂದರೆ ಅವರಿಗೆ ದಲ್ಲಾಳಿಗಳನ್ನು ನೀಡಬೇಡಿ ಅಂತ ಹೇಳಿದ್ದಾರೆ. ಕಮಿಷನ್ ಗಿಮಿಷನ್ನು ಮತ್ತು ಇನ್ನಿತರ ಹಣವನ್ನು ಅವರಿಗೆ ನೀವು ಕೊಡಬೇಡಿ. ಓಕೆ, ಇವಾಗ ಮೂರನೆಯ ಅಪ್ಡೇಟು, ಇಲ್ಲಿ ಬಿಳಿ ಚೀಟಿ ತಿರಸ್ಕರಿಸಿ ಅಧಿಕೃತ ಲೆಕ್ಕ ತಿಳುವಳಿಕೆ ಪಟ್ಟಿ ಪಡೆಯಿರಿ. ನೋಡಿ, ಅವರು ಎಷ್ಟು ಬೆಳೆ ಬಂತು, ಅದು ಇದು ಅದು ಏನೇನು ಮಾಡ್ತಾರೆ ಅಂತಂದರೆ ಸುಮ್ಮನೆ ಯಾವುದೋ ಒಂದು ಹಾಳೆ ಇರುತ್ತೆ, ಆ ಹಾಳೆಯ ಮೇಲೆ ನಾರ್ಮಲ್ ಆಗಿ ಸೊ ಈ ಪೆನ್ ತಗೊಂಡು ಬರೆದ್ಬಿಟ್ಟು ನಿಮಗೆ ಅವರು ಕೊಟ್ಟು ಕಳಿಸ್ಬಿಡ್ತಾರೆ, ಎಷ್ಟಾಯಿತು ಅಷ್ಟಾಯಿತು ಅಂತ. ಆದರೆ ಮಾರ್ಕೆಟ್ ರೇಟ್ ಎಷ್ಟಿದೆ ಅದರ ಮುಖಾಂತರ ನೀವು ಅಲ್ಲಿ ಕೊಡುವುದಾದರೆ, ನೀವು ದಲ್ಲಾಳಿಗಳ ಹತ್ರನೇ ನೀವು ಕೊಡ್ತೀರಾ ಅಂತಂದರೆ ಕೊಡ್ರಿ. ಆದರೆ ನೀವು ಒಂದು ಪತ್ರ ಅಂತಂದರೆ ಇಲ್ಲಿ ಅಧಿಕೃತ ಲೆಕ್ಕ ತಿಳುವಳಿಕೆಯ ಪಟ್ಟಿಯನ್ನು ನೀವು ಅವರ ಬಳಿ ಪಡೆಯಿರಿ ಅಂತ ಸರ್ಕಾರ ಹೇಳಿರುವಂಥದ್ದು ಸ್ನೇಹಿತರೆ. ನೋಡಿ, ಇದನ್ನು ರೈತ ಬಾಂಧವರಲ್ಲಿ ಒಂದು ವಿನಂತಿ ಅಂತ ಹೇಳಿಬಿಟ್ಟು ಹೇಳಿದ್ದಾರೆ. ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಹುಬ್ಬಳ್ಳಿಯವರು ಈ ಮಾಹಿತಿಯನ್ನು ತಿಳಿಸಿದ್ದಾರೆ. ಇವಾಗ ಮೂರನೆಯ ಒಂದು ಇಂಪಾರ್ಟೆಂಟು, ಇದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟು. ರೈತರೇ, ನೀವು ವರ್ಷ ಪೂರ್ತಿ ನಿಮ್ಮ ಬೆಳೆ ಬರೋ ತನಕನೂ ಕೂಡ ಕಷ್ಟಪಟ್ಟು ಮಳೆ ಆಗಲಿ ಚಳಿ ಆಗಲಿ ಈ ಒಂದು ಬಿಸಿಲಿನಲ್ಲಾಗಲಿ ದುಡ್ದಿರ್ತೀರ. ಆದರೆ ಕೊನೆಗೆ ಏನು ಮಾಡ್ತೀರಾ, ನೆಗ್ಲೆಕ್ಟ್ ಮಾಡ್ತೀರಾ ಬೆಳೆ ಬರುವಾಗ. ಸೊ ಇವರು ಒಂದು ಇಂಪಾರ್ಟೆಂಟ್ ಅಪ್ಡೇಟನ್ನು ಕೊಟ್ಟಿದ್ದಾರೆ. ನೋಡಿ, ಇಲ್ಲಿ ವಿದ್ಯುನ್ಮಾನ ಅಂತಂದರೆ ಎಲೆಕ್ಟ್ರಾನಿಕ್ ತೂಕದ ಯಂತ್ರದ ಮೂಲಕವೇ ನಿಮ್ಮ ಉತ್ಪನ್ನಗಳ ತೂಕವನ್ನು ಮಾಡಿಸಿ ಅಂತ ಹೇಳಿರುವಂಥದ್ದು. ಮತ್ತು ಕಲ್ಲು ಗಿಲ್ಲು ಇಟ್ಟು ಅಂಥವೆಲ್ಲ ತೂಕಗಳಿರ್ತವೆ, ಅದರಿಂದ ಆದಷ್ಟು ನೀವು ದೂರ ಇರಿ. ಸೊ ನೀವು ಅಲ್ಲಿ ಇಲ್ಲಿ ಒಂದು ಎಲೆಕ್ಟ್ರಾನಿಕ್ ತೂಕ ಅಂತ ಇರುತ್ತೆ, ಅಲ್ಲಿ ನೀವು ಈ ಒಂದು ನಿಮ್ಮ ಬೆಳೆಗಳನ್ನು ಅಲ್ಲಿನೇ ನೀವು ಈ ಒಂದು ಸೂಕ್ತವಾದ ಬೆಲೆಗೆ ಕೊಟ್ಬಿಟ್ಟು ಅಲ್ಲಿ ನೀವು ತೂಕವನ್ನು ಮಾಡಿಸುವಾಗ ಎಲೆಕ್ಟ್ರಾನಿಕ್ ತೂಕದ ಮುಖಾಂತರನೇ ಮಾಡಿಸಿ ಅಂತ ಒಂದು ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಇದು ನಾಲ್ಕನೆಯ ಒಂದು ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟು. ಮತ್ತು ಐದನೆಯ ಒಂದು ಅಪ್ಡೇಟು ಸ್ನೇಹಿತರೆ, ಈ ಐದನೆಯ ಅಪ್ಡೇಟು ತುಂಬಾ ಇಂಪಾರ್ಟೆಂಟು. ಇಲ್ಲಿ ವಿದ್ಯುನ್ಮಾನದ ಓಕೆ ಇದನ್ನು ಹೇಳಿದ್ದಾನೆ. ಇಲ್ಲಿ ಉತ್ಪನ್ನಗಳ ಬೆಲೆಗಳು ಕುಸಿತಗೊಂಡಾಗ ಅಡಮಾನ ಸಾಲ ಯೋಜನೆಯ ಪ್ರಯೋಜನವನ್ನು ಕೂಡ ನೀವು ಪಡಿಬೇಕು ಅಂತಂದರೆ APMCಯಲ್ಲಿ ಮಾರಿ ಅಂತ ಹೇಳಿರುವಂಥದ್ದು. ಮತ್ತು ಮಾರಾಟದ ಸಮಸ್ಯೆಗಳ ಪರಿಹಾರಕ್ಕಾಗಿ ಮಾರುಕಟ್ಟೆ ಸಮಿತಿಯ ಕಚೇರಿಯನ್ನು ಸಂಪರ್ಕಿಸಿ ಅಂತಂದರೆ ಆದಷ್ಟು ನೀವು ಗೌರ್ಮೆಂಟ್ಗೆ ಹೋಗಿ ಅಂತ ಇವರು ಹೇಳಿರುವಂಥದ್ದು ಸ್ನೇಹಿತರೆ. ಮತ್ತು ಮಾರುಕಟ್ಟೆಯಲ್ಲಿ ಉತ್ಪನ್ನಗಳ ಬೆಲೆ ಹಾಗೂ ಇತರೆ ಮಾಹಿತಿಗಾಗಿ ನಾನು ಕೆಳಗಡೆ ಒಂದು ಲಿಂಕನ್ನು ಕೊಟ್ಟಿರ್ತಾನೆ. ಸೊ ಆ ಒಂದು ಲಿಂಕ್ ಏನು ಇಂಪಾರ್ಟೆಂಟ್ ಇರುತ್ತೆ ಅಂತಂದರೆ, ನೀವು ಏನಾದರೂ ರೈತರಾಗಿದ್ದರು ಅಂತಂದರೆ ಖಂಡಿತ ಅದು ನಿಮಗೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ದಿನದಲ್ಲಿ ಎಷ್ಟು ಬೆಲೆಗಳು ಚೇಂಜ್ ಆಗ್ತವೆ ಮತ್ತು ಯಾವ ಒಂದು ಬೆಳೆಗೆ ಯಾವ ರೀತಿ ಬೆಲೆ ಇದೆ ಎಲ್ಲ ಮಾಹಿತಿಯನ್ನು ನೀವು ತಿಳ್ಕೊಳ್ಬಹುದು. ಅದು ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಕರ್ನಾಟಕ, ಅಲ್ಲಿಂದಲೇ ನಿಮಗೆ ಡೈರೆಕ್ಟಾಗಿ ಎಲ್ಲ ಮಾಹಿತಿಯನ್ನು ನೀವು ತಿಳ್ಕೊಳ್ಬೋದಾಗಿರುತ್ತೆ. ಓಕೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿರ್ತಾನೆ. ಸೊ ಯಾರು ರೈತರು ಇರ್ತಾರೆ ಈ ವಿಡಿಯೋಕ್ಕೆ ತಪ್ಪದೆ ಲೈಕ್ ಮಾಡಿ ಹೋಗಿ. ಇಲ್ಲಿ ನಿಮ್ಮ ಒಂದು ಲೈಕ್ ನಮಗೆ ತುಂಬಾ important. Okay, thank you for watching. Have a nice day.